ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಈ ವಿಡಿಯೋನ ಫುಲ್ ಆಗಿ ನೋಡಿ, ತುಂಬಾ ಇಂಟ್ರೆಸ್ಟ್ ಆಗಿದೆ ಈ ವಿಡಿಯೋ.
Hi guys, good evening. ಇವಾಗ ನಾವು ಒಂದು ಮೂವಿ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಕನ್ನಡ ಮೂವಿ ಎರಡೂ ಒಟ್ಟಿಗೆ ರಿಲೀಸ್ ಆಗಿದೆ. ಸೊ ಯಾವ್ದು ನೋಡೋಣ ಅಂತ ಆ ಥಿಯೇಟ್ರ್ ಹತ್ರ ಹೋದ್ಮೇಲೆ ಡಿಸೈಡ್ ಮಾಡ್ತೀವಿ. ಬನ್ನಿ ನೋಡೋಣ ಯಾವ್ದು ನೋಡೋಣ.
Hi friends,
hi friends, ಇವಾಗ ನಾವು ಹೋಗ್ತಾ ಇದ್ದೀವಿ ಮೂವಿ ನೋಡೋಕ್ಕೆ, ಕನ್ನಡ ಮೂವಿ ನೋಡೋಕ್ಕೆ. ಅವ್ರು ಯಾರೋ ನಮ್ಮನ್ನು ನೋಡ್ತಾ ಇದ್ರು, ಸೊ ಅದಕ್ಕೆ ನಗು ಬಂತು. ಗೈಸ್, ಎಲ್ಲರಿಗೂ ಗುಡ್ ಈವ್ನಿಂಗ್, ಸಂಜೆಯ ಶುಭೋದಯಗಳು.
ಎಲ್ಲರಿಗೂ ನಮಸ್ತೆ ಫ್ರೆಂಡ್ಸ್.
ಏನಂದ್ರೆ ಎಲ್ಲರದು ಕಾಫಿ ಟೀ ಆಯ್ತಾ? ಓಕೆ,
ಹಾಯ್ ಗಾಯ್ಸ್, ನಾವು ಇವತ್ತು ಮೂವಿಗೆ ಹೋಗ್ತಾ ಇದೀವಿ ಗಾಯ್ಸ್, ಬನ್ನಿ ಎಲ್ಲರೂ ನೋಡೋಣ.
ಲೈವ್ ಯಾಕದ
Thank you so much. ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ಕಾಣ್ತವ್ರೆ ನೋಡಿ ನಮ್ಮ ಫ್ರೆಂಡ್ಸ್
ಲೈವಾ?
ಎಲ್ಲ ವಿಡಿಯೋ.
ಇವ್ರ ಜೊತೆನೆ ನಾವು ಮೂವಿಗೆ ಹೋಗ್ತಾ ಇರೋದಂತ.
ಮೂವಿಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್ ನಮ್ಮ ಫ್ರೆಂಡ್ಗಳ ಜೊತೆ. ಬನ್ನಿ ನೀವು ನೋಡೋಣ.
ನೋಡಿ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್, Majestic reach ಆದ್ವಿ.
ಹಾಯ್ ಫ್ರೆಂಡ್ಸ್,
ಸೊ ಇವಾಗ ನಮ್ಮ ಪಯಣ ಥಿಯೇಟರ್ ಕಡೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಯಾವ್ದು ಹೋಗ್ತಾ ಇದ್ದೀವಿ.
ನಮಸ್ತೆ ಫ್ರೆಂಡ್ಸ್, ಬನ್ನಿ ಥಿಯೇಟ್ರಿಗೆ ಹೋಗೋಣ. ಮೆಜೆಸ್ಟಿಕ್ ಇದೀವಿ ಇವತ್ತ, ಹೋಗೋಣ ಬನ್ನಿ.
ಮೂವಿ ನೋಡೋಣ, ಎಂಜಾಯ್ ಮಾಡೋಣ. Back camera. Hi guys, finally ನಾವು ಥಿಯೇಟ್ರಿಗೆ ಬಂದ್ವಿ.
Hi guys,
ನೋಡಿ, ಇದೇ ಥಿಯೇಟ್ರು. ಸೊ ನಿಮಗೆ ಕಾಣಿಸ್ತಾ ಇದೆಯಾ ತ್ರಿವೇಣಿ?
ತ್ರಿವೇಣಿ
ಅದು ಲೈಟಿಂಗ್ಸ್ ಜಾಸ್ತಿ, ಅದಕ್ಕೆ ಅದು ನೇಮ್ ಸರಿಯಾಗಿ ಕಾಣಿಸ್ತಾ ಇಲ್ಲ.
ಕಟ್ಔಟ್ ಹಾಕಿದ್ದಾರೆ.
ಸೊ ಕಟೌಟ್ ನೋಡಿ, ಕಾಣಿಸ್ತಾ ಇದೆಯಾ cutout? Back side Ravichandran sir ಇದ್ದಾರೆ, ಮುಂದ್ಗಡೆ ವಿನಯ್ ಕುಮಾರ್ ಸರ್ ಇದ್ದಾರೆ. ನೋಡಿ ಫ್ರೆಂಡ್ಸ್, ಜನ ಎಲ್ಲ ಹೋಗ್ಬಿಟ್ಟಿದ್ದಾರೆ. ನಾವೇ ಈಗ ಇನ್ನೇನು ಸ್ಟಾರ್ಟ್ ಆಗಿದೆ, 5 ನಿಮಿಷ ಆಯಿತು, ಅದಕ್ಕೆ ಜನ ಕಾಣಿಸ್ತಾ ಇಲ್ಲ, ಎಲ್ಲ ಒಳಗಡೆ ಹೋಗಿದ್ದಾರೆ. ಸೊ ನಾವು ಹೋಗೋಣ ಬನ್ನಿ ಗಾಯ್ಸ್.
100 ರೂಪಾಯಿ ತಗೊಂಡು 120 ರೂಪಾಯಿ ತಗೋ.
ಹೇಗಿದೆ ಮೂವಿ ನೋಡ್ಬಿಟ್ಟು ಹೋಗೋಣ. ಮೂವಿ ನೇಮ್ ನಿಮ್ಗೆ ಗೊತ್ತಾಯ್ತು ಅನ್ಕೋತೀನಿ.
ಫ್ರೆಂಡ್ಸ್ ನೋಡಿ ಬನ್ನಿ ಥಿಯೇಟರ್ಗೆ. ಯಾರಿಲ್ಲ, ನೈಟ್ ಶಿಫ್ಟ್.
Night show guys. ಯಾರು ಜನ ಸ್ವಲ್ಪ ಕಡಿಮೆ ಇದ್ದಾರೆ. ಸೊ ನಾವೇ ನೋಡ್ಬಿಟ್ಟು ನಿಮ್ಗೆ ಏನಂತ ರಿವ್ಯೂ ಕೊಡ್ತೀವಿ.
ಅಲ್ಲಿವರೆಗೂ ಬಾಯ್ ಬಾಯ್. ಜೈ ಅಪ್ಪು ಬಾಸ್.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನಡೆ ಗುಂಡಲ್ಲಿ ನೆನೆದು ಹೋದೆನೆ. ನನ್ನ ಎಚ್ಚರಗೊಳಿಸಿ ಇನ್ನೂ ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದಪ್ಪುತ್ತ ಹೃದಯದ ಜೋಕಾಲಿ ತೂಗಿಬಿಡು. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಮುತ್ತು ತಿರುಗಿಸಲೇನೆ.
ಹೆಚ್ಚಿನ ಮಾಹಿತಿಗಾಗಿ ಬಸವರಾಜ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching. Video full ನೋಡಿದ್ದಕ್ಕೆ ಧನ್ಯವಾದಗಳು.